ಜಯ Masan ಕಾಳಿಕಾ ದೇವಿ. ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಕರ್ನಾಟಕದಾಗ ಇಂದ ಮಂದಿಗೆ ಎಲ್ಲ ಒಂದು ಅನುಕೂಲ ಆಗಲಿ ಕನ್ನಡದಾಗ ಹೇಳೋ ಸಂಬಂಧ ಹೇಳೋ ಸಂಬಂಧ ಪಂಪಾಪತಿ ಸ್ವಾಮಿ ಅವರ ಬಂದಾರ ನನ್ನ ಕಡೆ ಗುರು ದೀಕ್ಷೆ ತೊಗೊಳಕ.
ಶಕ್ತಿನಗರ.
ಖರೆ ಐತು, ಸುಳ್ಳು ಐತು, ಏನೆಲ್ಲೇ ಚೀಟಿಂಗ್ ಐತು, ಫ್ರಾಡ್ ಐತು, ಏನಾಯ್ತು ಅವ್ರದ್ದು ಅನುಭವ ನನ್ನ ಕಡೆ ಈಗ ಗುರು ದೀಕ್ಷೆ ತೊಗೊಂಡಾರ, ಅವರ ಶಿಷ್ಯ ಆಗಿದಾರ. ಯಾಕಂದ್ರೆ ನಮ್ದು ಒಂದು ಆಸೆ ಕರ್ನಾಟಕ ಬಿ ಎಲ್ಲ ಭಾರತ ದೇಶದಾಗ ಹೆಸರಾಗಬೇಕು ಕರ್ನಾಟಕ ಮಂದಿದ. ಇಲ್ಲೇ ಒಂದು ಗುರು ತಾಂತ್ರಿಕ Aghori ಇದಾರ ಅನ್ಕೋತ ಯಾವಾಗ ಸ್ವಾಮಿ ಅವ್ರಿಗೆ ಗುರುತಾಯಿತು ಅವಾಗಿಂದ ನನ್ನ ಜೊತೆ ಕಾಂಟ್ಯಾಕ್ಟ್ ಮಾಡ್ಕೋತ ಮಾಡ್ಕೋತ ಇಲ್ಲಿ ತಕ ಬಂದಾರ. ಮತ್ತು ಇವತ್ತು ಅವ್ರ ಗುರು ದೀಕ್ಷೆ ತೊಗೊಂಡಾರ. ಅವ್ರದ್ದು ಅನುಭವ ಏನಾಯ್ತು ಅವ್ರ ಬಾಯ್ಲೇನು ಕೇಳೋಣ. ಹೇಳಿ ಸ್ವಾಮಿ ಅವರ. ಈಗ
ಎಲ್ಲ ಕರ್ನಾಟಕ ಜನತೆಗೆ ಧನ್ಯವಾದಗಳು. ಇಲ್ಲಿ ಬೆಳಗಾವಿ ಕರ್ನಾಟಕದಲ್ಲಿ ಒಳ್ಳೆಯ ಒಬ್ಬ ಗುರೂಜಿ ಇದ್ದಾರೆ. ಅವರ ಹೆಸರು ದೇಸಾಯಿ, ಯಾರು?
ಶ್ಯಾಮ್ ದೇಸಾಯಿ.
ಶ್ಯಾಮ್ ದೇಸಾಯಿ ಅವರು ಇದ್ದಾರೆ. ಅವ್ರ ಕಡೆಯಿಂದ ದೀಕ್ಷೆ ತಗೊಂಡ್ರೆ ಎಲ್ಲ ವಿದ್ಯೆಗಳನ್ನು ಕಲಿಬೋದು ನಾವು. ಬೇರೆ ಕಡೆಗೆ ನಾವು ನೋಡ್ತೀವಿ, ಯಾವುದು ಸರಿ ಇಲ್ಲ, ಇಂಥ ಗುರುಗಳು ಪರ್ಫೆಕ್ಟ್ ಗುರುಗಳು ಇಲ್ಲ ಈ ಕರ್ನಾಟಕದಲ್ಲಿ ಇಲ್ಲ. ದರ್ಬಾರ್ ನಡೆಸ್ತಾರೆ, ರೊಕ್ಕ ಹತ್ತು ಇಪ್ಪತ್ತು ಕೊಡು, ಮೂವತ್ತು ಕೊಡು, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ, ಅದು ಸುಳ್ಳು. ಯಾಕಂದ್ರೆ ನಿಶ್ಚಯವಾದ ನಮ್ಗೆ ಬೇಕಾದದ್ದು ಆ ಆ ತಾಯಿಯ ಕೃಪಾ, ಆ ತಾ ಗುರುಗಳ ಕೃಪಾ ಆಶೀರ್ವಾದ, ತಲೆ ಮ್ಯಾಗ ಸ್ಪರ್ಶ ಇಟ್ಟು ಅವರ ಪಾದ ಮುಟ್ಟಿದಾಗ ಮಾತ್ರ ನಮ್ಮ ಪಾಪ ಕರ್ಮಾದಿಗಳು ನಮ್ಮಲ್ಲಿರ್ತಕ್ಕಂಥ ಎಲ್ಲ ದೋಷಗಳು ಹೋಗ್ತವೆ. ಇದು ಮಾತ್ರ ಸತ್ಯ. ಅದಕ್ಕಾಗಿ ಎಲ್ಲ ಬೇರೆ ಕಡೆಯಿಂದ ಜನ ಬರ್ತಾರೆ, ಉತ್ತರಾಖಂಡ್, ದೆಹಲಿ, ಮಹಾರಾಷ್ಟ್ರ, ಕಾಶ್ಮೀರದಿಂದ ಬರ್ತಾರೆ. ನಾವು ಇಲ್ಲಿದ್ದುಕೊಂಡು ಬೆಳಗಾವಿ ಡಿಸ್ಟಿಕ್ಕಿನಲ್ಲಿ ಕರ್ನಾಟಕ ಜಿಲ್ಲೆಯಲ್ಲಿ ಇಂಥ ಗುರು ಇದ್ದರೆ ನಾವೆಂಥ ಮೂರ್ಖರು ಇರ್ಬೋದು, ಎಲ್ಲೆಲ್ಲೇ ಓಡ್ತೀವಿ. ಆದರೆ ಇಲ್ಲೇ ಇದೆ ವಸ್ತು. ಆದರೆ ಏನು ಭಯ ಪಡಬೇಡ್ರಿ, ಯಾವ ಚೀಟಿಂಗ್ ಇಲ್ಲ, ಯಾವ್ದು ಯಾವುದಿಲ್ಲ. ದಾರಿ ನಿಮ್ಗೆ ಬೇಕಾದ್ರೆ ಅವ್ರ ಅಡ್ರೆಸ್ ಹೇಳ್ತಾರೆ, ಫೋನ್ ಮಾಡಿರಿ. ಒಂದು ಸಲ ಅಲ್ಲ ಎರಡು ಸಲ ಫೋನ್ ಮಾಡಿದ್ರೆ ಒಂದು ಸಲಕ್ಕೆ ಎತ್ತು ಬಿಡ್ತಾರೆ ಅವ್ರು. ಬಡನು ತಮ್ಮ ಅವರು ಇದ್ರ ಇತ್ತಪ್ಪ ಅಂತಂದ್ರೆ ಕೂಡ ಆಮೇಲೆ ಮಿಸ್ ಕಾಲ್ ನೋಡಿ ಏನು ರೀ ಅಂತ ಕೇಳ್ತಾರೆ ಅವ್ರು. ಮಗುಗೆ ಹೆಂಗೆ ಕೇಳ್ತಾರೆ ಆ ಥರನೇ ಅವರು ಟ್ರೀಟ್ಮೆಂಟ್ ಮಾಡಿ ಟ್ರೀಟ್ ಮಾಡ್ತಾರೆ. ಆದ್ರೆ ನಾವು ಇಂಥ ಗುರುಗಳನ್ನು ನಾವು ಜ ನಾನು ನೋಡಿದ ಇಷ್ಟು ವಯಸ್ಸಾಗಿದೆ, ನಾನು ಎಲ್ಲ ಕಡೆ ತಿರುಗಾಡಿದ್ದೀನಿ, ಇಂಥ ಗುರುಗಳು ಸಿಕ್ಕಿಲ್ಲ ಅಂತ ನಾನು ಇವರ ಸಾಕ್ಷಿಯಾಗಿ, ಅಮ್ಮನ ಸಾಕ್ಷಿಯಾಗಿ ನಾನು ಹೇಳ್ತಿದ್ದೀನಿ. ಈ ಖಾಲಿ ದೀಕ್ಷೆ ತಗೊಳ್ರಿ, Masan ದೀಕ್ಷೆ ತಗೊಳ್ರಿ, ನಿಮ್ಮ ಎಲ್ಲ ಜೀವನನೂ ಸಾರ್ಥಕ ಮಾಡಿಕೊಳ್ರಿ ಅಂತ ನಾನು ಈ ಸಂದರ್ಭದಲ್ಲಿ ಭಾಳ ಹೇಳ್ತಾ ಇದ್ದೀನಿ. ಅದಕ್ಕೆ ಕರ್ನಾಟಕ ಜನರೇ ಇಲ್ಲಿ ಮನವಿ ಮಾಡಿಕೊಳ್ಳಂದ್ರೆ ಈ ಬೆಳಗಾವಿ ಬೆಳಗಾವಿ ಜಿಲ್ಲೆಯಲ್ಲಿ ಈ ಗುರುಗಳಿದ್ದಾರೆ, ಭಾಳ ಚೆನ್ನಾಗಿ ಅದ, ಯಾವುದು ಚಿಂತೆ ಇಲ್ಲ. ನಿಮಗೆ ಏನು ಕೇಳಿದ್ರೆ ಅದು ವಿದ್ಯೆಗಳು ಕೊಡ್ತಾರೆ, ತಾಂತ್ರಿಕ ವಿದ್ಯೆ ಕೊಡ್ತಾರೆ. ತಾಂತ್ರಿಕ ನಿಮ್ಮ ವ್ಯವಹಾರ ಏನಾದರೂ ಲಾಭ ನಷ್ಟ ಏನಾದರೂ ಮಾಟ ಮಂತ್ರ ತಂತ್ರ ಏನು ಪ್ರಯೋಗ ಆದರೂ ಕೂಡ ನಿಮಗೆ ಯಾವ ರೀತಿಯಿಂದ ತೊಂದರೆ ಆಗಲಾರ್ದ ನಿಮ್ಮ ಮಗುವನ್ನಂತ ನೋಡ್ಕೊಂಡು ವಿದ್ಯೆಯನ್ನು ಕಲಿಸ್ತಾರೆ. ಆ ಇದನ್ನು ಪ್ರಚಾರ ಮಾಡಿರಿ ಅಂತ ನಾನು ಭಾಳ ಸ ವಿವರವಾಗಿ ಹೇಳ್ತಾ ಇದ್ದೀನಿ ಕರ್ನಾಟಕ ಜನತೆಗೆ. ದಯಮಾಡಿ ಎಲ್ಲರನ್ನ ಈ ತಾಂತ್ರಿಕ ವಿಭಾಗದಲ್ಲಿ, ಈಗ ಕಲಿಯುಗದಲ್ಲಿ ಈ ತಾಂತ್ರಿಕ ವಿದ್ಯೆ ಬೇಕು. ಪ್ರತಿಯೊಂದರಲ್ಲಿ ತಾಂತ್ರಿಕ ವಿದ್ಯೆ ನಡೆದು ರೊಕ್ಕ ದೋಷದ ನಡೆದ ಕಲಿಯುಗದಲ್ಲಿ ಕಲಿ ಹೆಂಗಾದಪ್ಪ ಅಂದ್ರೆ ಕೆಟ್ಟದ್ದನ್ನು ಮಾಡಿಸ್ತೈತೆ. ಅದಕ್ಕಾಗಿ ನಾವು ಈ ವಿದ್ಯೆಯನ್ನು ಕಲಿಬೇಕು. ಇಂಥ ಗುರುಗಳು ಸಿಗೋದು ಭಾಳ ಕಷ್ಟ.
ಭಾಳ ಹುಡುಕಾಡಿದ್ರೆ ಸಿಗಿಲ್ಲ, ನೂರಕ್ಕೊಬ್ಬರೇ. ಅದಕ್ಕೆ ಜಗತ್ತಿಗೊಬ್ಬರು ಅಂತಂತಾರಲ್ಲ, ನೂರಕ್ಕೆ ಒಬ್ಬ ಶರಣ ಅಂತಾರಲ್ಲ, ಅದರಂಗೆ ಇವ್ರು ಶರಣ ಸಿಕ್ಬಿಟ್ಟಾರೆ, ನಾವು ಕಳ್ಕೋಬಾರ್ದು. ಅವರಲ್ಲಿ ದೀಕ್ಷೆ ತೊಗೊಂಡು, ದೀಕ್ಷೆ ಬೇಕು ಮನುಷ್ಯನಿಗೆ, ಗುರು ಇಲ್ಲ ಗುರುವಿನ ಗುಲಾಮನಾಗುವ ತನಕ ಸಿಗದಣ್ಣ ಮುಕ್ತಿ ಅಂತಾರಲ್ಲ, ಅದಕ್ಕೆ ಗುರಿಗೆ ಸಿಗಬೇಕಾದ್ರೆ ನಮ್ಮ ಗುರುವಿನ ಬೇಕು. ದೇವ್ರ ಹೊತ್ತು ದಿಂಡ್ರಿ, ದೇವ್ರ ದಿಂಡ್ರಿ ನಮಸ್ಕಾರ ಮಾಡ್ತೀವಿ ಬರ್ತೀವಿ ನಮ್ಮ ಹೇಳಿ. ಆದರೆ ಕೇಳ್ತಕ್ಕಂಥ ಮಾತಾಡಂಥ ದೇವ್ರದ್ದು, ಈ ದೇವ್ರು ಮಾತಾಡಂಥ ದೇವ್ರು ಬಿಟ್ಟು ನಾವು ಎಲ್ಲೇ ಹೋಗ್ತೀವಿ ಅದನ್ನು ನಾವು ಭಾಳ ತಪ್ಪು ಮಾಡ್ತಾಯಿದ್ವಿ. ಅದಕ್ಕಾಗಿ ನಾನು ಭಾಳ ನನಗೆ ಭಾಳ ಆನಂದವಾಗ್ತಿದೆ. ಯಾವುದು ಚೀಟಿಂಗ್ ಇಲ್ಲ, ಐವ ವ್ಯವಹಾರ ಇಲ್ಲ. ನಿಮಗೇನು ಬೇಕು ಪ್ರತಿಯೊಂದು ವಿಷಯವಾಗಿ ಹೇಳ್ತಾರೆ. ನಿಮಗೇನು ಕೇಳ್ತೀರಿ, ಯಾವ ವಿದ್ಯೆ ಬೇಕು, ಏನು ಬೇಕು, ಯಾವ ಯಾವ ಪ್ರಕಾರ ನೀವು ವಿದ್ಯೆಯನ್ನು ಕಲಿತೀರಿ ಎಂಬುದನ್ನು ವಿವರವಾಗಿ ಹೇಳ್ತಾರೆ. ನಿಮ್ಗೆ ಇಂಥ ವಿದ್ಯೆ ಒಲಿತಿದೆ, ಇಂಥದ್ದು ಮಾಡಿರಿ. ಕಷ್ಟಗಳನ್ನು ಹೇಳ್ಕೋಬೇಕು. ನೀವು ಯಾವ ವಿದ್ಯೆ ಕಲಿಬೇಕು ಅವ್ರಿಗೆ ಬೇಕಲ್ಲ. ಅದಕ್ಕಾಗಿ ಬೇಡಪ್ಪ ನಮ್ಗೆ ದೀಕ್ಷೆ ಬೇಕಂದ್ರೆ ದೀಕ್ಷೆ ಕೊಡ್ತಾರೆ ಅವ್ರು. ಎಂತೆಂಥವ್ರು ಬರ್ತಾರೆ, ಸ್ವಾಮಿಗಳ ಸತಿಗೆ ಬರ್ತಾರೆ ಇಲ್ಲಿಗೆ. ನಾನು ನೋಡಿದ ಕಣ್ಣಾರೆ ನೋಡಿದ್ದು ಸ್ವಾಮಿಗಳು ಬರ್ತಾರೆ, ಅವ್ರಿಗೆ ಸಹ ದಿಕ್ಕು ತಪ್ಪಾಗಿದೆ ಈ ಕಲಿಯುಗದಲ್ಲಿ. ಎಂತ ನೋಡಿ ಯಾವ ಪ್ರಕಾರ ಆಗಿದೆ ಅಂದ್ರೆ ಜಗತ್ತು ತಾಂತ್ರಿಕ ಆಗ್ಯದ, ಬರೀ ರೊಕ್ಕ ದೋಚ, ಮೋಸ, ವಂಚನೆ ಇದೇ ಇದೇ ಆಗ್ಯದ ಭಾಳ. ಬೇರೆಲ್ಲಿ ಎಷ್ಟೋ ಉತ್ತರ ಪ್ರದೇಶದಲ್ಲಿ ದರ್ಬಾರ್ಗಳನ್ನು ನೋಡಿದ್ದೀನಿ, ಮೋಸ ಮೋಸ ಮೋಸ, ರೊಕ್ಕ ಪೈಸಾಲ ಬರೀ ಇದೇನಿರ್ತದೆ. ಆದ್ರೆ ಇಂಥ ಗುರುಗಳು ಸಿಗಬೇಕಾದ್ರೆ ನಮ್ಮ ಪುಣ್ಯ. ನಾವು ಏನು ಈ ಕರ್ನಾಟಕದಲ್ಲಿ ಹುಟ್ಟಿದ್ದು ಭಾಳ ಪಾದ ಪುಣ್ಯ, ಆ ರೇಣುಕಾ ತಾಯಿ ಪುಣ್ಯ. ಮತ್ತೇನಪ್ಪ ಅಂದ್ರೆ ಎಲ್ಲ ರೀತಿಯಿಂದ ಗುರು ಹಿರಿಯರ ಸಮ್ಮುಖದಲ್ಲಿ ನಾವು ಬೇಡ್ಕೊಳ್ಳೋದನ್ನ ಇಂಥ ಗುರುಗಳು ಸಿಗೋದಿಲ್ಲ. ದಯಮಾಡಿ ಈ ಪ್ರಚಾರ ಮಾಡಿರಿ. ನೋಡ್ರಿ, ಅವ್ರು ಹಿಂದಿ ಮಾತಾಡ್ತಂದ್ರೆ ನಾವು ಹಂಗ್ಬಿಟ್ರೆ ಹಂಗೆ ಕನ್ನಡದವ್ರು ಯಾರು ಮಾತಾಡಲಿಲ್ಲ. ಅದಕ್ಕಾಗಿ ನನಗೆ ಅನಿಸ್ತದೆ ಇದು ಹಿಂದಿಯವರು ಮೋಸ ಮಾಡ್ತಾರಂತ ಅನಿಸ್ಬೋದು. ಆದ್ರೆ ಮೋಸ ಇಲ್ಲ, ವಂಚನೆ. ಅವರು ಕ ಹಿಂದಿಯಾಗ ಅಂದ್ರೆ ತಿಳಿಲಿ ಅಂತ ಹೇಳ್ತಾರೆ. ನಾವು ಕನ್ನಡದವ್ರು ಕನ್ನಡ ಮಾತಾಡ್ತಾರೆ. ನೀವು ಫೋನ್ ಮಾಡಿ ಮಾಡಿರಿ ನೋಡ್ರಿ ಹೆಂಗಾಗಲ್ಲ. ಫೋನ್ ಮಾಡಿದ್ರೆ ನೀವು ಕನ್ನಡದಲ್ಲೇ ಮಾತಾಡ್ತಾರೆ. ನಾನು ಹಂಗೆ ಪರಿಶಾನ ಆಗಿದ್ದೆ, ಏ ಇವ್ರು ಹಿಂದಿ ಮಾತಾಡ್ತಾರೆ ಮೋಸ ಮಾಡ್ತಾರೆ ಅಂತ. ಅದು ಮೋಸ ಇಲ್ಲ. ಏನು ಇಲ್ಲಿಗೆ ಬಂದಾಗ ಅದೇನ ಗುರುವಿನ ಹೆಂಗ ಅಂಬೋದು ತಿಳಿತೈತಿ, ತತ್ವ ತಿಳಿತೈತೆ. ಆದ್ರೆ ಭಾಳ ವಿಚಾರವಾಗಿ ನಾನು ಭಾಳ ಆನಂದವಾಗ್ತಾಯಿದೆ. ಇಂಥ ಗುರುದರ್ಶನ ಆಗ್ಬೇಕಾದ್ರೆ ನಾವು ಏಳು ಜನ್ಮದ ಪುಣ್ಯ ಮಾಡಿದ್ವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾನು ಇದೇ ಗುರುಗಳ ಮನೆಯಲ್ಲೇ ಕುಂತೀನಿ, ದೀಕ್ಷೆ ತಗೊಂಡು ಇಲ್ಲೇ ಕುಂತಿದ್ದೀನಿ, ಇಲ್ಲೇ ಕುಂತಿದ್ದೀನಿ.
ಯಾರು ಕರೆಕ್ಟ್. ಹ್ಮ್
ಏನಿಲ್ಲ, ಅವ್ರು ಏನು ಇಪ್ಪತ್ತೇಳು ಸಾವಿರ ರೂಪಾಯಿ ನಾವು ಎಲ್ಲೇ ಖರ್ಚು ಮಾಡಿ ಕುಡಿದು ತಿಂದು ಹಾಳು ಮಾಡ್ತೀವಲ್ಲ, ಕುಡಿದು ತಿಂದು ಹಾಳು ಮಾಡಿ ಏನೋ ಮಾಡಿಬಿಡ್ತೀವಿ, ಇಸ್ಪಟ್ಟು ಆಡ್ತೀವಿ. ಅದು ಎದಕ್ಕೆ ಬೇಕು? ಎಲ್ಲ ನಿಮ್ಮದು ಇರತಕ್ಕಂಥ ದೋಷಗಳನ್ನು ತೆಗಿತಾರ. ಯಾರ ಮಾಟ ತಂತ್ರ ಈಗಂತೂ ಈ ಜಗತ್ತಿನಲ್ಲಿ ಈಗ ಬರೀ ಇದೇ ನಡೆದ. ಅವ್ರು ಇವನು ಸೇರೋಲ್ಲಿ ಇವನು ಅಣ್ಣ ತಂಬ್ರತಲ್ಲಿ ಇದೇನೇ ಏನೇ, ಅವನಿಗೆ ಮಾಟ ಮಾಡಿದ್ರೆ ಇವನಿಗೆ ಮಂತ್ರ ಮಾಡಿದ್ರು, ಇವನಿಗೆ ತಂತ್ರ ಮಾಡಿದ್ರೆ ಇದೇ ಅಕ್ಕ ತಂಗಿಯರ ಜಗಳ, ತಮ್ಮದಲ್ಲಿ ಜಗಳ, ಹೊಲಮನೆ ಜಗಳ, ಇವೆಲ್ಲ ಬಗೆಹರಿಸೋದು ಗುರುಗಳು ಮುಖ್ಯವಾಗಿ ಇಲ್ಲೇ ಕುಂತಾರ. ನಮ್ಮ ಮೇಲೆ ನಾನು ಇಲ್ಲಿ ಕೆಳಗೆ ಕುಂತೀನಿ ಅವರಿಗೆ. ನೋಡ್ರಿ, ಭಾಳ ನೀವು ಬಂದು ಇವರು ಗುರುಗಳನ್ನು ಪರಿಚಯ ಮಾಡಿಸಿಲ್ಲ. ಫೋನ್ ನಂಬರ್ ದಿನ ಹೇಳ್ತಾರೆ ವಾಟ್ಸಪ್ನಾಗ, ಅದನ್ನ ನೋಡ್ಲಾರ್ದ ನಾವು ಬರೀ ಹಿಂದಿಯಲ್ಲಿ ಹೇಳ್ತಾರೆ, ಹಿಂದಿಯಲ್ಲಿ ಹೇಳ್ತಾರೆ, ಹಿಂದಿ ಹೇಳ್ತಾರೆ ಎಲ್ಲರಿಗೂ ಗೊತ್ತಾಗ. ಹಿಂದಿ ಮಾತಾಡಿದ್ರೆ ಉತ್ತರ ಪ್ರದೇಶ ಅಲ್ಲಿಂದ ಬರ್ತಾರಂತ ನಾವು ಇಲ್ಲೇ ಕುಂತು ನಾವು ಮಾಡೋದಿಲ್ಲ ಅಂದ್ರೆ ಎಂಥ ಮೂರ್ಖರು ಅಂತ ಇರ್ಬೋದು, ಎಂತೆಂಥ ಇದು ಬರ್ತಾರೆ. ಅದಕ್ಕೆ ನಾವು ಧನ್ಯವಾದ ಹೇಳಿ ಗುರುಗಳಿಗೆ. ನಾವು ಯಾಕಪ್ಪ ಅಂತಂದ್ರೆ ಅಂಥ ಗುರುಗಳು ಸಿಗೋದಿಲ್ಲ ಅಂತ ನಾನು ಬಂದಿದ್ದೀನಿ. ನಾನು ಮಸ್ತ್ ಓಡಾಡಿದ್ದೀನಿ ಎಲ್ಲ ಕಡೆಗೆ, ತಂತ್ರ ಮಾಡೋಕೆ ಮಂತ್ರ ಮಾಡೋಕೆ ಅಂತ ಯಾವುದು ಆಗಲಿಲ್ಲ. ಆದರೆ ಈಗ ನಮ್ಗೆ ಬ ಅರಿವು ಆಗಿಬಿಟ್ಟತೆ. ಈ ಗುರುವನ್ನು ಹುಡುಕೊಂಡು ಇಲ್ಲಿಗೆ ಬಂದ್ವಿ. ಆದರೆ ದಯಮಾಡಿ ಎಲ್ಲರೂ ಇಂಥ ಗುರುವನ್ನು ಹುಡುಕ್ರಿ. ಗುರುವಿನ ಗುಲಾಮನಾಗುವ ತನಕ ಸಿಗದ ಅಣ್ಣ ಮುಖದಿ ಇಲ್ಲೇ ಆದ ಗುರು. ನಾವು ಎಲ್ಲಿ ಹುಡುಕಾಡೋದು ಬೇಕಾಗಿಲ್ಲ. ವಜ್ರ ಅದು ವಜ್ರ, ವಜ್ರನ ನೋಡ್ಬೇಕು ನಾವು. ಎಲ್ಲೇನು ಕಲ್ಲಿನ ನೋಡಿದ್ರೆ ಹೆಂಗೆ ಬರ್ತದೆ? ಸಾಧ್ಯನಿಲ್ಲ. ಅದಕ್ಕಾಗಿ ದಯಮಾಡಿ ಎಲ್ಲರಿಗೂ ಕರ್ನಾಟಕ ಜನದಲ್ಲಿ ಕೈ ಮುಗಿದು ಹೇಳ್ತೀನಿ, ಇಂಥ ಗುರುನ ಹುಡುಕ್ರಿ, ದೀಕ್ಷೆ ತಗೊಳ್ರಿ. ನಿಮ್ಮ ಏನು ಸಮ ನಿಮ್ಮ ಕೆಟ್ಟ ಕೆಟ್ಟದ್ದಾಗಿದ್ರೆ ಕ್ಯಾ ಕೇಳ್ರಿ. ಗುರುಗಳು ಹೇಳ್ತಾರೆ, ಬಗ್ಗುಗೆ ಹೆಂಗೆ ಹೇಳ್ತಾರೆ, ಸಣ್ಣ ಹುಡುಗ ತಮ್ಮ ಅಣ್ಣ ತಮ್ಮರಿಗೆ ಹೆಂಗೆ ಹೇಳ್ತಾರೆ ಆ ಥರನೇ ಹೇಳಿ ಕಳಿಸ್ತಾರೆ ಅವ್ರು. ನೀವೇನು ಭಯ ಬೀಳೋದಿಲ್ಲ. ಏ ಹೆಂಗಪ್ಪ ನನ್ಗೆ ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ, ಯಾವ ನಾನು ಹಂಗೆ ತಿಳ್ಕೊಂಡಿದ್ದೆ, ಏನಿಲ್ಲ. ಇಲ್ಲ, ನಮ್ಮ ಮನುಷ್ಯ ನಮ್ಮ ತಂದೆಯ ಪ್ರಕಾರ ನೋಡ್ತಾರೆ ಅವ್ರು. ಮಕ್ಳು ಹೆಂಗೆ ನೋಡ್ತಾರೆ ಅದೇ ಪ್ರಕಾರ ನೋಡ್ತಾರೆ ಅವ್ರು. ನಮ್ಮ ನಕ್ಕಂತ ಯಾವ ರೀತಿ ಮಾತಾಡ್ತಾರೆ ಅವ್ರ ನಗು ಮುಖದಲ್ಲಿ ನಮ್ಗೆ ಆದ ಎಲ್ಲ ಶಕ್ತಿ ಬರ್ತಾ ಅಮ್ಮನ. ಅದಕ್ಕಾಗಿ ನೀವೆಲ್ಲರೂ ಧನ್ಯವಾದ ಹೇಳ್ತಾ ನಮ್ಮ ನಿಮ್ಗೆಲ್ಲರಿಗೂ ಕೈ ಮುಗಿದು ಹೇಳ್ತಾನೆ ಅಂದ್ರೆ, ಕರ್ನಾಟಕ ಜನತೆಯಲ್ಲಿ ನಾ ಇದೊಂದು ಯಾವ ಮೋಸ ಹೋಗಬೇಡ್ರಿ. ಎಲ್ಲಿ ಕೊಟ್ಟೆ ಅಲ್ಲಿ ಕೊಟ್ಟೆ ಅಂತ ಮೋಸ ಹೋಗಿ ಬೆಳೆದು ಚೆನ್ನಾಗಿಲ್ಲ. ಒಂದು ಸಲ ಖರ್ಚು ಮಾಡಿರಿ, ದಿವ್ಯ ನಿಮ್ಮ ಜೀವನ ಇಡೀವರೆಗೆ ನೀವು ಸಾಯೋವರೆಗೆ ಅದು ಶಕ್ತಿ ಇರ್ತೈತೆ ಅಂತ ನಾನು ನಿಮ್ಮ ಮಕ್ಕಳಿಗೆ ಕಲಿಸ್ರಿ ವಿದ್ಯೆನ. ಎಲ್ಲೆಲ್ಲಿ ಬಿಡ್ತಿರಲ್ಲ, ಅದು ಕುಡಿದು ತಿಂದು ಮಜಾ ಮಾಡ್ತಾವು, ಶಾಲೆಗೆ ಅಂತ ಹೋಗ್ತಾವೆ ಆ ಕಡೆ ಈ ಕಡೆ. ಮಂತ್ರ ತಂತ್ರಗಳನ್ನು ಕಲಿಸ್ರಿ. ನಮಗೆ ಈ ಕಲಿಯುಗದಲ್ಲಿ ಬೇಕು ಅಂತ ಅಂಥ ವಿದ್ಯೆ ಇದ್ದರೆ ನಮಗೆ ಬದುಕಕ್ಕೆ ಬದುಕಕ್ಕೆ ಸಾಧ್ಯ, ಇಲ್ಲಾಂದ್ರೆ ಇಲ್ಲ, ನಾವೆಲ್ಲ ಒಳ್ಳೆ ಪಾಲ ಆಗ್ತೀವಿ. ಅದಕ್ಕಾಗಿ ದಯಮಾಡಿ ಹೇಳ್ತೀನಿ, ಇದ್ರ ಸಂದರ್ಭದಲ್ಲಿ ಏನಾದರೂ ತಪ್ಪಾಗಿದ್ರೆ ನೀವು ಕ್ಷಮಿಸ್ಬೇಕು ಅಷ್ಟೇ. ಬಂದು ಒಂದು ಸಲ ಭೇಟಿಯಾಗಿರಿ, ಗುರುವಿನ ಭೇಟಿ ಆಗಕ್ಕೆ ಏನಾದ ರೊಕ್ಕ ತಗೊಂತಾರೆ ಅವ್ರು, ಏನಿಲ್ಲ. ಬಂದು ಭೇಟಿಯಾಗಿ ಇಪ್ಪತ್ನಾಲ್ಕು ಗಂಟೆ ಕುಲ್ಲ ಇರ್ತದೆ ಅವ್ರು, ಇಪ್ಪತ್ನಾಲ್ಕು ಗಂಟೆ ಫೋನ್ ಚಾಲು ಇರ್ತದೆ. ನೀವು ಯಾವಾಗಾರ ಬಂದು ದರ್ಶನ ಮಾಡ್ಕೊಳ್ರಿ. ನೋಡಿ ಶಾಂಭವಿ ಅಂತ ಬೋರ್ಡ್ ಹಾಕ್ಯಾರ ನೋಡಿ, ನೋಡಿದ್ರಿ ಶಾಂಭವಿ ಅಂತ ಮನೆಗೆ. ಆ ಶಕ್ತಿ ಇದ್ಮೇಲೆ ಆಗಿ ಹೋಯ್ತು ಎಲ್ಲ ಇದೆ. ಮನೆ ನೋಡಿದ್ರೆ ಆನಂದಮಯವಾಗಿದೆ. ಕುಂತರು ಎದ್ದೇಳಕ್ಕೆ ಹೋಗೋದಾಗೋ ಹೋಗ್ರಪ್ಪ ಹೋಗಿ ಬರೀ ಒತ್ತಾತಂತಾರೆ, ನಾವು ಹೋಗೋದಾಗೋದು ಕುಂತೀವಿ ನೀನು ಪಾದ ಹಿಡ್ಕೊಂಡು ಗಟ್ಟಿಯಾಗಿ ಹಿಂಗಾದ. ಧನ್ಯವಾದ ಹೇಳ್ತೀನಿ ಈ ಸಲ. ಧನ್ಯವಾದ ಧನ್ಯವಾದ ಧನ್ಯವಾದ. ಕರ್ನಾಟಕ ಜನರು ಇಲ್ಲಿ ಬರ್ರಿ, ಬೆಳಗಾವಿ ಕರ್ನಾಟಕದಲ್ಲಿ ಶ್ಯಾಮ್ ದೇಸಾಯಿ ಅವರು ಅಂದ್ಬಿಟ್ರೆ ಸಾಕು. ಫೋನ್ ಇದು ವಾಟ್ಸಪ್ನಾಗ ಅವ್ರ ನಂಬರ್ ಬರ್ತೈತೆ, ಏನು ಕ್ಲಿಯರಾಗಿ ಹೇಳ್ತಾರೆ, ಹುಡುಗರು ಹೆಂಗೆ ಹೇಳ್ತಾರೆ ಅದೇ ಪ್ರಕಾರನೇ ಹೇಳ್ತಾರೆ. ದಯಮಾಡಿ ಎಲ್ಲರೂ ಬಂದು ದೀಕ್ಷೆ ತಗೊಳ್ರಿ. ನಿಮ್ಮ ನಿಮ್ಮ ಕಷ್ಟಗಳನ್ನ ಹೇಳ್ಕೊಳ್ರಿ. ಆದ್ರೆ ನೀವು ದೀಕ್ಷೆ ತಗೊಬೇಡ್ರಿ, ಕಷ್ಟಗಳನ್ನ ಹೇಳ್ಕೊಂಡು ಪಾರ್ ಮಾಡ್ಕೊಂಡು ಹೋಗ್ರಿ, ಯಾರು ಬೇಡ ಅಂತಾರೆ. ಆರೋಗ್ಯ ಆಗ್ತದೆ, ಭಾಗ್ಯ ಆಗ್ತದೆ. ಎಲ್ಲರೂ ಎಷ್ಟೆಷ್ಟೋ ಜನರು ಬರ್ತಾರೆ. ನನಗೆ ಪರಿಶನ ಇದೆ ಭಾಳ. ಇದು ಇದು ಸ್ವರ್ಗಲೋಕ ಅಂತ ಹೇಳ್ಕೊಂಡು ನೋಡಿ, ಸ್ವರ್ಗಲೋಕ ಇಲ್ಲಿ ಸಿಗ್ತದೆ ಒಂದು ಅಂತ ನಾ ಹೇಳ್ತಾ ಇದ್ದೀನಿ. ಧನ್ಯವಾದಗಳು ಎಲ್ಲರಿಗೂ, ಧನ್ಯವಾದ. ಈ ಇದರಲ್ಲಿ ಕಡೆ ವಿಚಾರಗಳನ್ನು ಬಂದು ಪ್ರಚಾರ ಮಾಡಿರಿ ಸ್ವಲ್ಪ. ನೀವು ಬರ್ಲಿಕ್ಕೆ ಇನ್ನೊಬ್ರಿಗೆ ಹೇಳ್ರಿ ಹಿಂಗೆ ಯಾರು ಗುರುಗಳು ಅಂತಂದು. ಅವ್ರೇನು ಹಂಗೇನಿಲ್ಲ, ದಯಮಾಡಿ ಬರ್ರಿ ಅಂತ ನಾನು ಈ ಸಲ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ಎಸ್ ಸ್ವಾಮಿ ಅವ್ರದ್ದು ನೀವು ಎಲ್ಲ ಅವ್ರದ್ದು ವಿಚಾರಗಳು ಕೇಳಿದ್ರಿ, ಖರು ಭಾಳ ಖುಷಿ ಆಗಿದಾರ ಅವ್ರಿಗೆ. ಯಾಕಂದ್ರೆ ಕರ್ನಾಟಕದಾಗ ಇಂಥ ತಾಂತ್ರಿಕ ಅಘೋರಿ ಗುರು ಯಾರೂ ಇಲ್ಲ ತಿಳ್ಕೊಂಡು ಕೂತಿದ್ರಿ. ಅವ್ರ ಎಲ್ಲ ಜಗತ್ತು ಆ ಕಡೆ ಈ ಕಡೆ ಎಲ್ಲ ಕಡೆ ಕೇಳಿದಾರ, ಮಾಡಿದಾರ. ಖರೆ ಅವ್ರಿಗೆ ಎಲ್ಲ ಕಡೆಯಿಂದ ಮೋಸನ ಆಗಿತ್ತು.
ದುಡ್ಡು ಹೆಚ್ಚು ಕೇಳಿದಾರ ಖರೆ. ಇಲ್ಲಿ ಹೆಂಗೈತ್ರಿ ಸೇತನೆ, ಬರೀ ಇಪ್ಪತ್ತಾರು ಸಾವಿರ ರೂಪಾಯಿ ಲೈಫ್ದಾಗಿಂದ ಒಂದು ಸಲ ಇಲ್ಲೇ ಖರ್ಚು ಮಾಡೋದೈತ್ರಿ. ಆ ಥರ ಮೇಲೆ ನೀವು ಸಾತ್ವಿಕ ವಿದ್ಯೆ ಕಲಿತೀರಿ ಯಾ ತಾಮಸಿಕ ವಿದ್ಯೆ ಕಲಿಸ್ತೀರಿ, ಎಲ್ಲ ಕಲಿಯಾಕ ನಾ ರೆಡಿ ಇದ್ದೇನೆ, ಕಲ್ಸಕ್ಕೆ ರೆಡಿ ಇದ್ದೇನೆ. ನೀವು ಕಲಿಯಾಕ ರೆಡಿ ಆಗ್ರಿ, ನಾ ಕಲ್ಸಕ್ಕೆ ರೆಡಿ ಇದ್ದೇನೆ.
ಖರೆ.
ನೀವು ಕಷ್ಟಪಡಕ್ಕೆ ರೆಡಿ ಆಗ್ರಿ, ನಾ ಎಲ್ಲ ಆ ಥರದ ಸಾಧನೆಗಳ್ದು ಹೆಂಗೆ ಮಾಡೋದು ಏನಿಲ್ಲ, ಆ ಥರದ ರಹಸ್ಯ ಎಲ್ಲ ಹೇಳಕ್ಕೆ ನಾನು ತಯಾರಿದ್ದೇನೆ. ನಾ ಇಪ್ಪತ್ತು ವರ್ಷ ಐತಿ ಇದು ತಂತ್ರ ಕ್ರಿಯಾ ಜಗತ್ತಾಗಿದ್ದೇನೆ. ಖರೆ ನಂದು ಹೆಂಗೆ, ನಾ ಪಬ್ಲಿಕ್ ಮುಂದೆ ಯಾವಾಗ ಬಂದಿಲ್ಲ. ನಮ್ಮ ಗುರುಗಳ ವಾಣಿ ಯಾವಾಗ ಐತೋ ಅವಾಗ ನಾ ಮುಂದೆ ಬಂದೇನೆ ಅವ್ರ ಆಶೀರ್ವಾದಲೆ. ಯಾಕಂದ್ರೆ ನಮ್ಮ ಅಜ್ಜ ಗುರುಗಳದ ಒಂದು ಆಸೆ ಇತ್ತು, ಎಲ್ಲ ಮಂದಿದ ನಾ ಕಲ್ಯಾಣ ಮಾಡಾಕಬೇಕು, ಉದ್ಧಾರ ಮಾಡಾಕಬೇಕು ಅನ್ಕೋತ ಅವ್ರು ಅನ್ಕೋತ ಅನ್ಕೋತ ಲಿಂಗಾಯತ ಆದ್ರೆ ಅವ್ರ ಆ ಥರ ಸಂಬಂಧ ಅವ್ರದ್ದು ಒಂದು ಇಚ್ಛೆ ಪೂರ್ತಿ ಮಾಡೋ ಸಂಬಂಧ ಪೂರ್ತಿ ಭಾರತ ದೇಶದಾಗ ಮಂದಿಗ ತಂತ್ರ ಕ್ರಿಯಾನ ಕಲ್ಸಾಕತ್ತೇನೆ. ಯಾಕಂದ್ರೆ ಫ್ರಾಡ್ ಮೋಸಗಳು ಭಾಳ ಆಗಾಕತ್ತಾವ ಆ ಥರ ಸಂಬಂಧ. ಯಾಕಂದ್ರೆ ಬರೀ ಈದ್ ಕೊಡ್ತೀವಿ ಆದ್ ಕೊಡ್ತೀವಿ ಅನ್ನೋದು ಸುಳ್ಳು ಮಾತಾಡೋದು, ಆನ್ಲೈನ್ ಗುರು ದೀಕ್ಷಾ ಕೊಡ್ತೇನೆ ರೀ, ಶಕ್ತಿ ಟ್ರಾನ್ಸ್ಫರ್ ಕೊಡ್ತೇನೆ ಅನ್ನೋದು, ಒಂದು ಗರೀಬ್ ಮಂದಿ ಕಡೆಯಿಂದ ರೊಕ್ಕ ತಿನ್ನೋದು ಮಾಡೋದು, ಅವ್ರಿಗೆ ಫ್ರಾಡ್ ಮಾಡೋದು. ಹಿಂದಿದಾಗ ಯಾಕೆ ಮಾತಾಡ್ತೇನೆ ಅಂದ್ರೆ ರೀ, ಪೂರ್ತಿ ಭಾರತ ದೇಶದಾಗ ನಡೆಯೋದು ಒಂದು ಲ್ಯಾಂಗ್ವೇಜ್ ಅಂದ್ರೆ ಹಿಂದಿ. ಕನ್ನಡದಾಗ ಮಾಡಿ ಮಾತಾಡಿದಂದ್ರೆ ಬರೀ ಕರ್ನಾಟಕದಾಗ ಅಷ್ಟೇ ನಡೀಬಹುದು, ಖರೆ ಪೂರ್ತಿ ಭಾರತ ದೇಶದಾಗ ಇದು ಫ್ರಾಡ್ ತನ ನಡೆಯಾಕತ್ತಿದ್ದಾರೆ. ಇದು ಫ್ರಾಡ್ ತನ ನನಗೆ ಬಂದ್ ಮಾಡೋದೈತಿ. ಬರೀ ಎಲ್ಲ ಜಗತ್ತದ ಎಲ್ಲ ಭಾರತ್ ಮಂದಿದ ಎಲ್ಲಾರ್ದ ಉದ್ಧಾರ ಮಾಡಾಕಬೇಕು, ಸನಾತನಿ ಧರ್ಮಕ್ಕೆ ಮುಂದೆ ತಗೊಂಡು ಹೋಗೋದು, ಇದು ನಂದು ಒಂದು ಆಶೆ ಆಯಿತು. ಅದರ ಸಂಬಂಧ ಯಾರ್ಗ ಗುರು ದೀಕ್ಷೆ ಬೇಕಾಗಿತ್ತು ಅಂದ್ರೆ ಹದಿಮೂರು ತಾರೀಕು ಜಾನವರಿ ಎರಡು ಸಾವಿರ ಇಪ್ಪತ್ತೈದು ತಕ ನಾನು ಗುರು ದೀಕ್ಷೆ ಕೊಡಾಕತ್ತೇನ್ರಿ. ಆ ಗುರು ದೀಕ್ಷೆದಾಗ ಸಾಕಷ್ಟು ಏನೇನು ಸಿಗೋದೈತ್ರಿ. ಫಸ್ಟ್ ಆಫ್ ಆಲ್ ಇಪ್ಪತ್ತಾರು ಸಾವಿರ ರೂಪಾಯಿ ಹೇಳಾಕತ್ತಾರ ಸ್ವಾಮಿ ಅವರೇ, ಖರೀ ಇಪ್ಪತ್ತಾರು ಸಾವಿರ ರೂಪಾಯಿ ಎತ್ತರ ಸಂಬಂಧ ತಗೋತೀವಿ, ಆ ಥರದ ಒಂದು ರೀಸನ್ ಐತ್ರಿ. ಆ ಥರ ಹಿಂದಿನ ರೀಸನ್ ಇದು, ನಿಮ್ಮ ಮೇಲೆ ಏನೋ ಮಾಟ ತಂತ್ರ ಮಂತ್ರ ಏನೇನು ಮಾಡಿದಿರ್ತೀವೋ ಅದೆಲ್ಲ ಸುಟ್ಟು ಬಿಟ್ಟು ಬಿಡ್ತೀವಿ. ಪಿತೃದೋಷ ಐತಿ, ದಿವಿ ದೇವತಾ ದೋಷ ಐತಿ, ಅನ್ಯ ಯಾವುದೋ ದೋಷಗಳಿದಾವೆ ಅದೆಲ್ಲ ಸುಟ್ಟು ಬಿಡ್ತೀವಿ ರೀ. ಯಾವ ತಾಂತ್ರಿಕ ಇರಲಿ, ಮೌಲಾನ ಇರಲಿ, ಪಂಡಿತ್ ಇರಲಿ, ಅಘೋರಿ ಇರಲಿ, ಯಾರ ಬಂಧನ ಹಾಕಿದಾರ ನಿಮ್ಮ ಮ್ಯಾಲ, ಯಾಕಂದ್ರೆ ನಿಮ್ದು ಚಲೋ ಆಗೋದು ಬೇಡ, ನಿಮ್ಗೆ ಯಾವುದು ಸಾಧನೆಗಳು ಸಿದ್ಧಿ ಆಗೋದು ಬೇಡ ಅನ್ಕೋತ ಹಿಂಗೆ ತಾಂತ್ರಿಕಗಳು ಭೀ ಬಂಧನ ಹಾಕ್ತಾರೆ, ಅದೆಲ್ಲ ಬಂಧನ ಕಟ್ ಮಾಡಿಬಿಡ್ತೀವಿ. ಹನ್ನೊಂದು ಸಾವಿರ ರೂಪಾಯಿದ ರಕ್ಷಾ ಕವಚ ಕೊಡ್ತೀವಿ, ಆಸನ್ ಮಾಲೆ ಎಲ್ಲ ನಿಮ್ಮ ಹೆಸರಲ್ಲಿ ಸಿದ್ಧಿ ಮಾಡಿಕೊಡ್ತೀವಿ, ಗುರುವಿನ ಮಂತ್ರ ನಿಮ್ಮ ಹೆಸರಲ್ಲಿ ಸಿದ್ಧಿ ಮಾಡಿಕೊಡ್ತೀವಿ. ಮತ್ತು ನನ್ನ ಕಡೆಯಿಂದ ಒಂದು ಶಕ್ತಿ ಫ್ರೀ ಆಫ್ ಕಾಸ್ಟ್ ಕೊಟ್ಟು ಬಿಡ್ತೇನೆ ನಾನು. ಆ ಶಕ್ತಿ ತಂತ್ರ ಕ್ರಿಯಾದಾಗ ಬಿ ನಂಬರ್ ಒನ್ ಐತ್ರಿ. ಅದ್ ಆ ಥರದ ಆರಾಧನೆ ಮಾಡಿಲ್ಲ ಅಂದ್ರೆ ಯಾವುದೇ Sadhna ಸಿದ್ಧ ಆಗಂಗಿಲ್ಲ. ಹ್ಮ್ ಆ ಶಕ್ತಿ ಅಂಥ ಶಕ್ತಿ ಫ್ರೀ ಕೊಡ್ತೇನೆ ರೀ. ಇಲ್ಲ ನೀವು ತಾಂತ್ರಿಕ ಆಗಂಗಿಲ್ಲ ಅಂದ್ರೆ ನೀವು ಏನು ವ್ಯವಸಾಯ ವ್ಯಾಪಾರ ವ್ಯಾಪಾರ ಏನು ಮಾಡಾಕತ್ತೀರಿ ಅಲ್ಲಿ ಆ ಶಕ್ತಿ ನಿಮ್ಗೆ ಸಪೋರ್ಟ್ ಮಾಡಿಬಿಡ್ತೈತೆ. ಇಷ್ಟು ಎಲ್ಲ ತಯಾರು ಮಾಡಾಕ ಲೈಫ್ದಾಗಿಂದ ಒಂದು ಸಲ ಇಪ್ಪತ್ತಾರು ಸಾವಿರ ರೂಪಾಯಿ ಖರ್ಚು ಬರ್ತೈತಿ. ಅದರ ಮುಂದೆ ಎಲ್ಲ Sadhna Siddhi Aghori ಚಾನಲ್ ಮ್ಯಾಲ ಎಲ್ಲ ವಿಧಿವಿಧಾನ ಎಲ್ಲ ಫ್ರೀ ಐತೆ, ಎಲ್ಲ ಸಾಧನಾಗಳು ಫ್ರೀ ಐತೆ, ಎಲ್ಲ ಮಂತ್ರ ಫ್ರೀ ಐತೆ. ಆ ಥರದ್ದು ಉಳ್ಕೆದು ಯಾವುದೇ ಚಾರ್ಜ್ ಇಲ್ಲ. ಭವಿಷ್ಯದಾಗಿಂದ ಒಂದು ಸಲ ಇಪ್ಪತ್ತಾರು ಸಾವಿರ ರೂಪಾಯಿ ಖರ್ಚು ಮಾಡ್ರಿ, ಸ್ವಂತ ಪರಿವಾರದ ಸ್ವಂತ ತಾಂತ್ರಿಕ ಆಗ್ರಿ. ಯಾಕಂದ್ರೆ ತಂತ್ರ ದೇಶದ ಈ ಥರ ಭಾಳ ಮೋಸ ನಡ್ಯಾಕತ್ತಾವ. ನಮ್ಗೆ ಏನು ಮನ್ಯಾಗ ಶಾಂತಿ ಇಲ್ಲ, ರೊಕ್ಕ ಬರಾಕ್ತಾ ಇರಲ್ಲ, ಕಾರೋಬಾರ್ ನಡ್ಯಾಕ್ತಾ ಇರಲಿಲ್ಲ ಅಂದ್ರೆ ನಾವು ಏನು ಮಾಡ್ತೀವಿ? ಯಾವ ಮೌಲಾನ ಕಡೆ ಹೋಗ್ತೀವಿ, ಪಂಡಿತ್ ಕಡೆ ಹೋಗ್ತೀವಿ, ತಾಂತ್ರಿಕ ಕಡೆ ಹೋಗ್ತೀವಿ. ಅವ ಏನಂತ, ಅಯ್ಯೋ ಹಿಂಗೆ ಮಾಡಿದಾರೆ, ಮಾಟ ಮಾಡಿದಾರೆ, ಮಂತ್ರ ಮಾಡಿದಾರೆ, ತಂತ್ರ ಮಾಡಿದಾರೆ, Masan ಎಬ್ಸಿದಾರೆ, ಹಂಗೆ ಮಾಡಿದಾರೆ, ನಿಮ್ಗೆ ಸತ್ಯಾನಾಶ ಮಾಡಿದಾರೆ ಅನ್ಕೋತ ನೂರಾರು ಸುಳ್ಳು ಮಾತಾಡಿ ನಿಮ್ಮ ಕಡೆಯಿಂದ ಸಾವಿರಾರ್ಲೆ ಲಕ್ಷಲೆ ರೊಕ್ಕ ವಸೂಲು ಮಾಡಿಬಿಡ್ತ. ರಿಸಲ್ಟ್ ಏನು ಬರ್ತೈತ್ರಿ? ಜೀರೋ. ನಾ ಇದು ಅನ್ನಂಗಿಲ್ಲ ಎಲ್ಲಾರ್ದು ರಿಸಲ್ಟ್ ಜೀರೋ ಬರ್ತೈತಂದ್ರೆ. ಹಂಡ್ರೆಡ್ದಾಗಿಂದ ನೈಂಟಿ ಪರ್ಸೆಂಟ್ ಮಂದಿದ ಎಲ್ಲ ರಿಸಲ್ಟ್ ಜೀರೋ ಇರ್ತೈತೆ. ಹತ್ತು ಪರ್ಸೆಂಟ್ದ ಕೆಲಸ ಆಗ್ತೈತ್ರಿ ಖರೆ. ಪ್ರತಿಯೊಂದು ವಸ್ತುಗೂ ಎಕ್ಸ್ಪೈರಿ ಡೇಟ್ ಇರ್ತೈತೆ. ಅವ್ರು ಏನು ಜಡಿಬುಟ್ಟಿ ತಂತ್ರ ಮಂತ್ರ ಮಾಡಿ ಕೊಟ್ಟಿದಂದ್ರೆ ಆ ಥರದ್ದು ಪ್ರತಿದಿನ ಪವರ್ ಕಡಿಮೆ ಆಕೋತ ಹೋಗ್ತೈತ್ರಿ. ಅದ್ರ ಮುಂದೆ ಏನು ಮತ್ತು ಮತ್ತು ಆದ ಸಮಸ್ಯೆಗಳು ಆತರ್ಕಂದ ನೀವು ಸ್ವಂತ ಪರಿವಾರದ ಸ್ವಂತ ತಾಂತ್ರಿಕ ಆಗ್ರಿ. ನಾ ಏನು ಶಕ್ತಿಗಳು ಕೊಡಾಕತ್ತೇನ ಅದರ ಮ್ಯಾಲ ನಿಮ್ದು ನಿಮ್ಮ ಪರಿವಾರದ ಎಲ್ಲ ತಂತ್ರ ಕಾಟ ಮಾಡ್ಬೋದು. ಭೂತ ಪ್ರೇತ ಪಿಶಾಚ ಜೀನ್ ಜಿನ್ನಾತ್ ಏನೈತ ಆ ಥರಗೂ ಓಡಿಸ್ಬೋದು. ಏನು ಬೇಕಾದ ಶಕ್ತಿ ಕೆಲಸ ಮಾಡಕ್ಕೆ ತಯಾರಾಗ್ತದೆ. ಬರ್ರಿ, ಬುಕ್ಕಿಂಗ್ ಚಾಲೂ ಐತ್ರಿ. ಇದು ನಂದು ಏನು ಮೊಬೈಲ್ ನಂಬರ್ ಐತಿ, ವಾಟ್ಸಪ್ ನಂಬರ್ ಐತ್ರಿ, ಗೂಗಲ್ ಪೇ ಫೋನ್ಪೇ ಐತ್ರಿ. ಇದ್ರ ಮೇಲೆ ಐದು ಸಾವಿರ ರೂಪಾಯಿ ಬುಕ್ಕಿಂಗ್ ಅಮೌಂಟ್ ಹಾಕಿ ಬುಕ್ಕಿಂಗ್ ಮಾಡ್ಕೋರಿ. ಮತ್ತು ಹದಿಮೂರು ತಾರೀಕು ಜನವರಿ ಎರಡು ಸಾವಿರ ಇಪ್ಪತ್ತೈದಕ್ಕೆ ಬರ್ರಿ ನನ್ನ ಮನಿಗೆ, ಕರ್ನಾಟಕ ಬೆಳಗಾವಿಗೆ. ಇಲ್ಲಿ ಗುರು ದೀಕ್ಷೆ ಕೊಡಾಕತ್ತೇನ್ರಿ, ಆ ಥರದ ಲಾಭ ತಗೋರಿ. ಭೇಟಿಯಾಗೋನು ಕರ್ನಾಟಕ ಬೆಳಗಾವಿದಾಗ. ಜಯ Masan ಕಾಳಿಕಾದೇವಿ.